ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಶ್ರೀ ರಂಭಾಪುರಿ ವೀರ ಸಿಂಹಾಸನ ಶ್ರೀ ಶ್ರೀ ಒಂದು ಸಾವಿರದ ಎಂಟು ಜಗದ್ಗುರು ರೇಣುಕಾಚಾರ್ಯ ಡಾಕ್ಟರ್ ವೀರ ಸೋಮೇಶ್ವರ್ ನಾಗಿಶೀಲ ಕೇಂದ್ರ ಬಾಳೆಹೊನ್ನೂರು ಚರಣಗಳಲ್ಲಿ ವಂದಿಸುತ್ತಾ ಹಾಗೂ ವೇದಿಕೆ ಮೇಲೆ ಸೇರಿದಂತ ಎಲ್ಲ ಶ್ರೀಗಳ ಚರಣಗಳಲ್ಲಿ ವಂದಿಸುತ್ತಾ, ಹಿರಿಯರಾಗಿದಂಥ ಎಲ್ಲ ಭಕ್ತಾದಿಗಳೇ, ತಂದೆ ತಾಯಿ ಸಮಾನಿದಂಥ ಹಿರಿಯರೇ, ಪತ್ರಕರ್ತರೇ, ಎಲ್ಲ ರಾಜಕೀಯ ಮುಖಂಡರೇ, ಬಸವ ಕಲ್ಯಾಣಿನ ಶಾಸಕರಾದಂಥ ಶರಣು ಸಲಗರವರೇ, ಈಗಾಗಲೇ ತಮ್ಮನ್ನು ಉದ್ದೇಶಿಸಿ ಮಾತಾಡಿದಂಥ ಮುಸ್ಲಿಂ ಇದ್ರೂ ಕೂಡ ಒಳ್ಳೆ ಮಂತ್ರಿಗಳು, ನಮ್ಮ ರಾಮ್ ರಹೀಮ್ ಅಂತ ಅಂತೇವಲ್ಲ ನಾವೆಲ್ಲ, ಆ ರೀತಿ ರಾಮ್ ರಹೀಮ್ ಮಂತ್ರಿ ಆಗಿದಂತ ರಹೀಮ್ ಖಾನ್ ಒಳ್ಳೆ ರೀತಿಯಿಂದ ಬಸವ ಕಲ್ಯಾಣದಾಗ ಸಂದೇಶ ಸಾಗಿದಾಗ. ಅದೇ ರೀತಿ ಸಮಯ ಬಹಳ ಕಡಿಮದ. ನಾನು ಇವತ್ತಿನ ದಿವಸ ಒಂದ್ ಮಾತು ಹೇಳಕ್ ಬಯಸ್ತಾ ಇದ್ದೀನಿ. ನಮ್ಮ ಬಸವ ಕಲ್ಯಾಣ ಶರಣ ಭೂಮಿದಾಗ ಕಾರ್ಯಕ್ರಮ ಆಗ್ಬೇಕು, ದಸರಾ ಉತ್ಸವ ಸಮಾರಂಭ ನಡಿಬೇಕು. ಸಾಕಷ್ಟು ಗೊಂದಲಗಳು ಕೂಡ ಕ್ರಿಯೇಟ್ ಆಗಿದ್ವು. ಆದಾಗ ನಾವು ಒಂದೇ ಅಂದೆವು, ನಮ್ ಈ ಭಾಗದಾಗ ಬಸವ ಕಲ್ಯಾಣ್ ಅತಿ ಹಿಂದುಳಿದ ಪ್ರದೇಶ, ಅದೇ ರೀತಿ ಭಕ್ತರಿದ್ದಂತ ಏರಿಯಾ ಈ ಭಾಗದಾಗ ಮಾಡಿದಾಗ ಶಾಂತಿ ವಾತಾವರಣದಿಂದ ಎಲ್ಲ ರೀತಿಯಿಂದ ನಾವು ಅಷ್ಟು ಮಂದಿ ಸಪೋರ್ಟ್ ಮಾಡ್ತೇವೆ ಅಂತ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ನಾವು ಮಾಡಿದೆವು. ನಮಗೆ ಬಹಳ ಸಂತೋಷ ಆಗ್ತದ. ನಮಗೂ ಕೂಡ ಭಾಗ್ಯ ಈ ಭಾಗದಾಗ ಜಗದ್ಗುರುಗಳು ಬಂದು ನಮಗೆ ಒಳ್ಳೆ ರೀತಿಯಿಂದ ಧರ್ಮ ಬಗ್ಗೆ ಸಂದೇಶ ಕೊಡುವಂತ ಶಾಂತಿ ಮಾನವ ಧರ್ಮಕ್ಕೆ ಒಳ್ಳೇದಾಗಲಿ. ನಾವು ವಿಚಾರ ಮಾಡ್ಬೇಕು. ಎಂತ ಆ ಧರ್ಮ ಈ ಧರ್ಮ ಅಂತ ವಿಚಾರ ಅಂದಿಲ್ಲ. ಎಷ್ಟು ಧರ್ಮ ಇದ್ದಾವ ಎಲ್ಲ ಧರ್ಮಕ್ಕೆ ಒಳ್ಳೇದಾಗ್ಲಿ ಎಂಬುದು ಸಂದೇಶ ಕೂಡ ಕೊಡ್ತಾ ಇದ್ದಾಗ ಧರ್ಮ ಕಾರ್ಯಕ್ರಮ ಒಳ್ಳೆ ರೀತಿಯಿಂದ ನಡಿಬೇಕು, ಯಾವುದೇ ಗೊಂದಲ ಇರಬಾರ್ದು. ನಾ ಬೊಮ್ಮಾಯಿಯವ್ರದ್ದು ಕೂಡ ಮೊನ್ನೆ ನಾನು ಇವತ್ತೇ ಬಂದಿದ್ದೀನಿ, ಕ್ಷಮಾ ಬೇಡ್ತೀನಿ ಎಲ್ಲರಿಗ. ನಾನು ದಿಲ್ಲಿಯಲ್ಲಿ ಜಗದ್ಗುರುಗಳ ಕಾರ್ಯಕ್ರಮ ಕೇದಾರ್ ಜಗದ್ಗುರುಗಳ ಆಶೀರ್ವಾದ ತಗೊಂಡು ಬಸವ ಕಲ್ಯಾಣ ಬಂದಾಗ ನನ್ನ ಭಾಗ್ಯ. ಇವತ್ತು ಮತ್ತು ಕೂಡ ಜಗದ್ಗುರುಗಳ ಆಶೀರ್ವಾದ ಇವತ್ತು ನನಗೆ ಸಿಗ್ತಾ ಇದೆ. ವಿಶ್ವಗುರು ಬಸವಣ್ಣ ಕರ್ಮಭೂಮಿದಾಗ ಯಾವುದೇ ವಿಚಾರ ಇಲ್ಲದೆ ನಮಗೊಂದು ಪೀಠ, ಅದು ಘನಲಿಂಗ ರುದ್ರಮುನಿ ಮಠ, ತಮಗೆಲ್ಲ ಗೊತ್ತದ, ರಂಭಾಪುರಿ ಮಠಕ್ಕೆ ಸೇರಿದಂತ ಮಠ. ಆ ಮಠ ಅಂದಿನ ಕಾಲದಾಗ ಹನ್ನೆರಡನೇ ಶತಮಾನದಾಗ ಘನಲಿಂಗ ರುದ್ರಮುನಿಯವರು ಗುರುಗಳು ಅವತ್ತಿನ ಕಾಲದಾಗ ಅಧ್ಯಕ್ಷರಿದ್ದರು ಅನುಭವ ಮಂಟಪದಾಗ. ಅವತ್ತ ಅನುಭವ ಮಂಟಪದಾಗ ಅಧ್ಯಕ್ಷರು. ಇವತ್ತು ಹನ್ನೆರಡನೇ ಶತಮಾನದು ಅನುಭವ ಮಂಟಪಿಗ ಸುಮಾರು ಏಳ್ನೂರು ಕೋಟಿ ರೂಪಾಯಿ ಕೊಟ್ಟು ಏಳ್ನೂರ ಎಪ್ಪತ್ತೆಂಟು ಶರಣರು ಅನುಭವ ಮಂಟಪ ಯಾವ ರೀತಿ ಇತ್ತು ಮೊದಲು ಅದರ ಬಗ್ಗೆ ಒತ್ತು ಕೊಟ್ಟು ಎಲ್ಲ ಸರ್ಕಾರಗಳು ಅಭಿವೃದ್ಧಿ ಮಾಡ್ತಾ ಇದ್ದವು. ಆದರೂ ನಾವು ಒಂದು ಮಾತು ಹೇಳಕ್ ಬಯಸ್ತೀನಿ, ಗುರುಗಳಿಗೆ ಮನವಿ ಮಾಡ್ತೀನಿ. ಅಪ್ಪರ ಸಲುವಾಗಿ ನಾವು ಮನವಿ ಮಾಡ್ತಾ ಇದ್ದೆವು. ರಂಭಾಪುರಿ ಪೀಠದ ಮಠ, ಘನಲಿಂಗ ರುದ್ರಮುನಿ ಮಠ, ಎಲ್ಲರೂ ಇಲ್ಲಿ ಸಾಕಷ್ಟು ಶಿಷ್ಯ ಮಕ್ಕಳು ಕೂಡ ನಾವು ಯಾವುದೇ ಕಾರ್ಯಕ್ರಮ ಇದ್ದಾಗ ಅಪ್ಪಗೆ ಅಲ್ಲಿ ತಮ್ಮ ಆಶೀರ್ವಾದ ತಗೊಂಡೇ ನಾವು ಮುಂದೆ ಹೋಗ್ತೇವೆ. ನಾವು ಏನೇ ಕಾರ್ಯ ಮಾಡ್ಬೇಕಂದಾಗ ಹಾರ್ಕೋಡ್ ಮಠ, ರಾಜೇಶ್ವರ ಮಠ, ಘನಲಿಂಗ ರುದ್ರಮುನಿ ಮಠ ನಾವು ಕೈ ಜೋಡಿಸಿ ಮನವಿ ಮಾಡ್ತಾ ಇದ್ದೇವೆ. ಒಂದು ಸುಮಾರು ತಮ್ಮ ರಾಜಕೀಯ ಉದ್ದೇಶದಾಗ ಇಲ್ಲೆಲ್ಲ ಸಾಕಷ್ಟು ರಾಜಕೀಯ ಶಕ್ತಿ ಇದ್ದಂತ ಮಂತ್ರಿಗಳು ಬಂದರು. ಅದೇ ರೀತಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ಬಂದಿದ್ದಾಗ, ಸೆಂಟ್ರಲ್ ಮಿನಿಸ್ಟರ್ ಬಂದಿದ್ದಾಗ, ಶರಣವರೇ ಶರಣು ಎಮ್ ಎಲ್ ಎ ಆಗಿದ್ರಿ ನಿಮಗೆ ನಾ ರಿಕ್ವೆಸ್ಟ್ ಮಾಡಕ್ ಬಂದೀನಿ, ಕನ್ಫ್ಯೂಸ್ ಬೇಡ. ರಂಭಾಪುರಿ ಪೀಠದ ಏನ್ ಜಾಗ ಅದ, ಸುಮಾರು ಎಂಬತ್ತು ಎಕರೆ ಜಮೀನ್, ಆ ಜಮೀನು ಮಠ ನಾವು ಹಂಗೆ ಪರಂಪರೆ ಇರ್ಬೇಕದು. ಅನುಭವ ಮಂಟಪಿಗೆ ಹೋಗಂತ ವಿಚಾರ ಅಲ್ಲ. ಅನುಭವ ಮಂಟಪ ಸಪ್ರೇಟ್, ಅನುಭವ ಮಂಟಪ ಘನಲಿಂಗ ರುದ್ರಮುನಿ ಜಾಗ ಸಪ್ರೇಟ್. ಅವ್ರಿಗೆ ಇಪ್ಪತ್ತೈದು ಎಕರೆ ಜಾಗ ಈಗಾಗಲೇ ಅನುಭವ ಮಂಟಪ ಮಾಡೋ ಸಲಕ ಇಪ್ಪತ್ತೈದು ಎಕರೆ ಬೇಕು, ಎಪ್ಪತ್ತೆರಡು ಎಕರೆ ಆಲ್ರೆಡಿ ಕೊಟ್ಟಿದ್ದಾರ. ನಮ್ಮದು ಮಠದು ತಾವು ಶಿಷ್ಯರಿದ್ರಿ, ತಾವು ಕಾರ್ಯಕ್ರಮ ಮಾಡತ್ತೀರಿ, ತಮ್ಮದು ಲಕ್ಕಿ ಹ್ಯಾಂಗ್ ಲಕ್ಕಿ ನೋಡ್ರಿ, ಗುರುಗಳಿಗೆ ಕರ್ಕೊಂಡು ಬಂದ್ರಿ, ಟಿಕೆಟ್ ಬಿ ಸಿಕ್ತು, ಮತ್ತು ದಸರಾ ದರ್ಬಾರ್ ಬಿ ಸಿಕ್ತು. ಆದ್ರೆ ನಾವು ಒಂದಂತೀನಿ, ಒಂದ್ ವೇಳೆ ಜಗದಾಗ ನೀವು ಏನಾರ ಮಾಡಿದ್ರಿ ಗಡ್ಬಡ್, ನಾ ಬಿಡಲ್ಲ ಅಂತ ನಾ ಅಪ್ಪರಿಗೆ ಇವತ್ತು ಹೇಳಕ್ ಬಯಸ್ತಾ ಇದ್ದೀನಿ. ಒಂದ್ ಇಂಚ್ ಜಾಗ ಬಿ ಕೂಡ ನಾವು ಮಠದ ಜಾಗ ನಾವು ಮಠಕ್ಕೆ ಮಾಡೋಂಥ ವ್ಯವಸ್ಥೆಕ ಗುರುಗಳ ಶಕ್ತಿ ಕೊಡ್ಬೇಕಂತ ನಾವು ಮನವಿ ಮಾಡಿ, ಈ ಭಾಗದ ಹಳಿ ಪರಂಪರೆ, ಸಮಾಜ ಪರಂಪರೆ, ಇತಿಹಾಸ, ಸಂಸ್ಕೃತಿ ಈಗಾಗಲೇ ಗುರುಗಳು ನಮಗೆ ಲಿಂಗ ಪೂಜೆ ಮಾಡಿ ದೀಕ್ಷೆ ಕೊಡ್ತಾ ಇದ್ದಾಗ ಬೆಳಿಗ್ಗೆ ಲಿಂಗ ಪೂಜಾ ಅಂದಿನ ಕಾಲದಾಗ ಘನಲಿಂಗ ರುದ್ರಮುನಿ ಮಠದಾಗ ಲಿಂಗ ದೀಕ್ಷಾ ಆಗ್ತಾ ಇತ್ತು. ನೀವು ಒಂದೊಂದು ಬಾರಿ ಸಿಟ್ಟಿನಾಗ ಬರ್ತೀರಿ, ಸಿಟ್ಟಿನಾಗ ಬರ್ಬೇಡ್ರಿ. ಬಸವ ಕಲ್ಯಾಣ ಶಾಂತಿದಿಂದ ಗುರುಗಳ ಸಂಗಟ ಇರ್ರಿ, ನಮ್ಮ ಸಂಗಟ ಬಿ ಮಂದಿ ಸಂಗಟ ಬಿ ಹಂಗೆ ಇರ್ರಿ, ನೀವು ಗಡಬಡ್ ಮಾಡ್ಬೇಡಿ. ನಾನಂಬ ಬಂದ್ರೆ ಆ ಜಾಗದಾಗ ಇಲ್ಲೇ ತಸ್ಮಿನ ಮೇಡಮ್ ಇಲ್ಲೇ ಅವಾಗ ಅವ್ರು ಬಿದ್ದರು, ಎಲ್ಲರಿಗೂ ಬಿಡಲ್ಲ ಅಂತೇಳಿ ನಾನು ಹಂಗದ ನನಗೆ ರೈಟ್ಸ್ ಅದ ಎಲ್ಲ ಕಲ್ತಿ. ನೀವು ಇಲ್ಲಿ ಭಾಷಣ ಮಾಡಿರಿ, ಲೇಕಿನ್ ಆ ಜಾಗದಾಗ ಉಳಿಸೋ ಸಲಕ ನಾವು ನೀವು ಎಲ್ಲ ಕಲ್ತಿ ಪ್ರಯತ್ನ ಮಾಡಿ ಅದಕ್ಕೆ ಜಗದ ಬದಲಿ ಜಗ ಅನುಭವ ಮಂಟಪ ಕಟ್ಲಕ್ಕೂ ಕೂಡ ಕೊಡೋಣ ಅಂತ ಹೇಳಿ ಅಪ್ಪರ ಆಶೀರ್ವಾದ ಈ ಭಕ್ತರ ಮ್ಯಾಗ ಈ ಭಾಗದಾಗ ಏನ್ ದಸರಾ ದರ್ಬಾರ್ದಾಗ ಏನು ನಮ್ಗೆ ಎಲ್ಲರಿಗೂ ಒಳ್ಳೆ ರೀತಿಯಿಂದ ದಸರಾ ಉತ್ಸವದಾಗ ನಮ್ಮದು ಒಂದು ಆಶಾ ಕಿರಣಕ್ಕ ಎಲ್ಲೇ ಕಷ್ಟ ಬರಬಾರ್ದು ಅಂತ ಗುರುಗಳು ಆಶೀರ್ವಾದ ಮಾಡ್ಯಾರ. ಬಸವ ಕಲ್ಯಾಣ್ ಅಂತಾರಾಷ್ಟ್ರೀಯ ಮಟ್ಟದಾಗ ಬೆಳೀಲಿ ಅಂತ ಚರಣಗಳಲ್ಲಿ ವಂದಿಸಿ ನನ್ನ ಮಾತಿಗೆ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾಜಿ ಶಾಸಕರು ಶ್ರೀಯುತ ಮಲ್ಲಿಕಾರ್ಜುನ ಎಸ್ ಖೂಬಾ ಅವರು ತಮ್ಮ ಮನದಾಳದ ಮಾತನ್ನ ಅತ್ಯಂತ ಗಟ್ಟಿಯಾಗಿ ಹೇಳಿದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ವಂದಿಸಿ ಮಹಾಗುರುವಿನ ಅಂತಃಕರಣದ ಆಶೀರ್ವಾದವನ್ನು ಪಡ್ಕೋಬೇಕು. ರತಿಕಾ ಪಡ್ಕೋಬೇಕು. ಸುಮಾ ವಿರೂಪಾಕ್ಷಯ್ಯ ಹಿರೇಮಠ ದಂಪತಿಗಳು, ಮಹೇಶ್ ಹಿರೇಮಠ ಬೀದರ್, ಬಾಬು ಮೂಲಿ.